ಚಾಮರ ಕರ್ಣನೆ ಶಂಕರ ಸುತ ಶರಣೋ ವಿಕಟನೆ ವಿಮಲನೆ ಸುತನೆ ವಿಕಟನೆ ವಿಮಲನೆ ಸುತನೆ ಜನಗಾರು ಸಕರಿ ಕಾಯುವರಿಲ್ಲವೋ ನೀನಿಲ್ಲವೋ ಬಾಂಧವರಿಲ್ಲವೋ ಕಾಯುವರಿಲ್ಲವೋ
ಎದೆಯ ಪರಿಯ ನಿಶ್ಚಲತೇಕೆ ಕಲ್ಲಾಗಿ ಕುಳಿತಿರುವೆ ಏಕೆ ಹೇ ಭಗವಂತ, ಸೊಲ್ಲ ನುಡಿಯದೆಯ ಪರಿಯ ನಿಶ್ಚಲತೇಕೆ ಆಗಿ ಕುಳಿತಿರುವೆ. ಪರಿಪರಿಯ ಕಷ್ಟಗಳ ನುಸುಳುವರು ಕೆಲರು, ಪರಿಹಾರ ಬಯಸೆ ನಿನ್ನೊಡನೆ.
ತಿಂಗಳಿಗೆ ಒಮ್ಮೆಯೂ ಕಾಣದಾದರು ಕಲ್ಲು ಕೊರೆ ಅರೆ ಬಂದರೋ ಬಂದರೋ ಗುಂಡೂರಾಯರು, ಕಣ್ಣಿಗೆ ಕಾಣದೆ ಮಾರಿಗೆ ಒಮ್ಮೆಯೂ ಕಾಣದಾದರು ಕಲ್ಲು ಕೊರೆ ರೇಟನ್ನು ಜಾಸ್ತಿ ಮಾಡಿದ್ರು. ಕಲ್ಲು ಕೊರೆ ಬಂದರು ಹೋದರು ಗುಂಡು, ಕಲ್ಲು ಕೊರೆ ರೇಟನ್ನು ಕಣ್ಣಿಗೆ ಕಾಣದೆ ಮಾಯವ. ಬೆಂಗಳೂರಿಗೆ ಓಡಿ ಹೋದ್ರು, ಬೆಂಗಳೂರಿಗೆ ಓಡಿ ಹೋದ್ರು ಗುಂಡೂರಾಯರು. ಓ! ಮುಖ್ಯಮಂತ್ರಿ ಸಿದ್ಧ ಕಾಂಗ್ರೆಸ್ ಪಾರ್ಟಿ ಸರ್ಕಾರ.
ಗಣಿಗಾರಿಕೆ ಮತ್ತು ಮರಳುಗಾರಿಕೆಗೆ ಒಂದು ಸಮಗ್ರ ನೀತಿಯನ್ನು ಸ್ತಬ್ಧವಾಗಿದೆ. ಇದನ್ನು ನಂಬಿಕೊಂಡಿರುವಂತಹ ಸಾವಿರಾರು ಕಾರ್ಮಿಕರು ನಷ್ಟವನ್ನು ಅನುಭವಿಸ್ತಾ ಇದೆ. ಈ ಜಿಲ್ಲೆಯ ಆರ್ಥಿಕತೆಗೆ ದೊಡ್ಡ ಉದ್ಘಾಟಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಭಾರತೀಯ ಜನತಾ ಪಾರ್ಟಿ ಕಿ ಭಾರತೀಯ ಜನತಾ.
ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಕಿವಿ ಹಿಂಡುವ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಭೆಯಲ್ಲಿ ಕೆಂಪು ಕಲ್ಲು ಮತ್ತು ಮರಳಿನ ಸಮಸ್ಯೆಯಿಂದಾಗಿ ಸಾವಿರಾರು ಕಾರ್ಮಿಕರು ಬೀದಿ ಪಾಲಾಗಿರುವುದನ್ನು ನಾವೀಗಾಗಲೇ ನೋಡಿದ್ದೇವೆ. ಇದರ ಬಗ್ಗೆ ಪ್ರಾರಂಭದ ದಿನಗಳಲ್ಲಿ ಸಮಸ್ಯೆ ಆದ ತಕ್ಷಣ ಇಡೀ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ತಾಲೂಕು ಕಚೇರಿಗಳ ಮುಂದೆ ಪ್ರತಿಭಟನೆಯನ್ನು ನಡೆಸುವುದರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿತ್ತು. ಸರಿ ಮಾಡಿ ಸರಿ ಮಾಡಲಿಕ್ಕೆ ಆ ಸಂದರ್ಭದಲ್ಲಿ ಜನತೆಯ ಪರವಾಗಿ ಹೋರಾಟವನ್ನ ಮಾಡಿತ್ತು. ನಂತರ ನಮ್ಮ ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ತಿನಲ್ಲಿ ನಮ್ಮ ಸನ್ಮಾನ್ಯ ಈ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ವಿಧಾನ ಪರಿಷತ್ನ ಸದಸ್ಯರು ಕೂಡ ಈ ಜಿಲ್ಲೆಯ ಸಮಸ್ಯೆಯ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಮನ ಮನಮುಟ್ಟುವ ರೀತಿಯಲ್ಲಿ ಈ ಸಮಸ್ಯೆಯನ್ನ ತಿಳಿಸುವಂತ ಕೆಲಸವನ್ನು ಕೂಡ ಕರ್ನಾಟಕ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ನಮ್ಮ ವಿಧಾನಸಭೆಯ ಶಾಸಕರು ಮತ್ತು ಶಾಸಕರು ಮಾಡಿರ್ತಾರೆ. ನಂತರದ ದಿನಗಳಲ್ಲಿ ನಮ್ಮ ಬಿಜೆಪಿಯ ವತಿಯಿಂದ ಸಂಸದರು ಮತ್ತು ಎಲ್ಲ ಶಾಸಕರ ನೇತೃತ್ವದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಕೂಡ ಈ ಸಮಸ್ಯೆಯ ಗಂಭೀರತೆಯನ್ನು ತಿಳಿಸುವಂತ ಕೆಲಸವನ್ನ ರಾಜ್ಯ ಇಲ್ಲಿ ಜಿಲ್ಲೆಯ ಬಿಜೆಪಿಯ ವತಿಯಿಂದ ನಾವು ಮಾಡಿದ್ದೆವು. ರಾಜ್ಯದ ಅಧಿಕಾರಿಗಳಿಗೆ ಕೂಡ ಎರಡೆರಡು ಮೂರು ಮೂರು ಸಲ ಇದರ ಬಗ್ಗೆ, ಈ ಗಂಭೀರ ಸಮಸ್ಯೆಯ ಬಗ್ಗೆ, ಕಾರ್ಮಿಕರ ಆಗ್ತಿರುವಂತಹ ತೊಂದರೆಯ ಬಗ್ಗೆ ತಿಳಿಸುವಂತ ಕೆಲಸವನ್ನ, ಮನವರಿಕೆ ಮಾಡುವಂತ ಕೆಲಸವನ್ನ ನಾವು ನಿರಂತರವಾಗಿ ಮಾಡಿದ್ದೇವೆ. ನಿರಂತರವಾಗಿ ನಾಲ್ಕು ತಾರೀಕು, ಐದು ತಾರೀಕು, ಆರು ತಾರೀಕು ಅಂತ ಈ ಜಿಲ್ಲೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿರುವಂತ, ಈ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡ್ತಿರುವಂತ ದಿನೇಶ್ ಗುಂಡೂರಾವ್ ಅವರವರು ಜನಪ್ರತಿನಿಧಿಗಳ ಜೊತೆಗೆ ಸಭೆಯನ್ನ ನಡೆಸದೆ ಕೇವಲ ಅವರವರೊಳಗೆ ಅಧಿಕಾರಿಗಳ ಮಧ್ಯೆ ಸಭೆಯನ್ನ ನಡೆಸಿಕೊಂಡು ಈ ಗಳಿಗೆ ತನಕ ಈ ಸಮಸ್ಯೆಯನ್ನ ಪರಿಹಾರ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಈ ಜಿಲ್ಲೆಯ ಸಮಸ್ಯೆಯನ್ನ ತಿಳಿಯುವ ಮಟ್ಟಿನಲ್ಲಿ ಒಂದು ಸಾರ್ವತ್ರಿಕ ಸಭೆಯನ್ನು ಕೂಡ ಮಾಡದೆ ಈ ಗಂಭೀರ ಸಮಸ್ಯೆಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ವೈಫಲ್ಯ ಆಗಿದ್ದಾರೆ. ಈ ಜಿಲ್ಲೆಯವರಾಗಿದ್ದುಕೊಂಡು ರಾಜ್ಯ ವಿಧಾನಸಭೆಯ ಸ್ಪೀಕರ್ ಆಗಿ ಪ್ರಾರಂಭದ ದಿನಗಳಲ್ಲಿ ಈ ಸಮಸ್ಯೆಯನ್ನ ನಾನು ಸರಿ ಮಾಡ್ತೇನೆ ಅಂತ ಹೇಳಿ ಪ್ರತಿಭಟನೆ ಮಾಡುವುದು ಬೇಡ ಎನ್ನುವ ರೀತಿಯಲ್ಲಿ ಕಾರ್ಮಿಕ ವರ್ಗದ ಆ ಸಂಘಟನೆಗೆ ಹೇಳಿದ ನಂತರ ಇವತ್ತಿನವರೆಗೆ ಆ ಕಾರ್ಮಿಕ ವರ್ಗಕ್ಕೆ ನ್ಯಾಯ ಕೊಡಿಸುವಲ್ಲಿ ಈ ಸ್ಪೀಕರ್ ಯು ಟಿ ಖಾದರ್ ಅವರು ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಕೇವಲ ಮೀಟಿಂಗ್, ಅವರವರೊಳಗೆ ಮೀಟಿಂಗ್ ಮತ್ತು ಪತ್ರಿಕಾ ಹೇಳಿಕೆಯನ್ನ ಕೊಡ್ತಾರೆ ಹೊರತು ಯಾವುದೇ ರೀತಿಯ ಸಮಸ್ಯೆಯನ್ನ ಗಂಭೀರವಾಗಿ ತಗೊಳ್ಳ ತಗೊಳ್ಳದೆ ಸಮಸ್ಯೆಯನ್ನ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ವೈಫಲ್ಯ ಆಗಿದ್ದಾರೆ.
ಕಂಗಾಲಾಗಿದ್ದಾರೆ. ರಕ್ತ ಹಿಂಡುವ ಈ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ. ಮೊನ್ನೆ ಮೊನ್ನೆ ಸುಳ್ಯದಲ್ಲಿ ಒಬ್ಬ ಕಾರ್ಮಿಕ ಕಲ್ಲು, ಕೆಂಪು ಕಲ್ಲು ಮತ್ತು ಹೊಯ್ಗೆ ಸಿಗದ ಕಾರಣ ಆತ್ಮಹತ್ಯೆಯ ಪ್ರಯತ್ನ ಮಾಡಿರುವಂತಹದ್ದನ್ನು ಕೂಡ ಒಂದು ಗಂಭೀರವಾಗಿ ತಗೊಳ್ಳದಂತ ಈ ಒಂದು ಸರ್ಕಾರ, ಈ ಜಿಲ್ಲಾಡಳಿತ, ಇದಕ್ಕೆ ಏನ್ ಹೇಳ್ಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಂದು ಹೊತ್ತು ಊಟಿ ಊಟಕ್ಕೂ ಇವತ್ತು ಸಮಸ್ಯೆ ಆಗುವಂತ ಪರಿಸ್ಥಿತಿ ಈ ರಾಜ್ಯ, ಈ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಕಟ್ಟಡ ಕಟ್ಟಡ ಕಾರ್ಮಿಕರು ಇವತ್ತು ಕೇವಲ ನಾವು ಆ ಹೊಯ್ಗೆಯ ಚಟ್ಟಿಯನ್ನು ಖಾಲಿ ತೋರಿಸಿದ್ದೇವೆ. ಇದು ಖಾಲಿ ಸಾಂಕೇತಿಕ ಅಲ್ಲ, ಇದು ಸತ್ಯ. ಇವತ್ತು ಆ ಬುಟ್ಟಿಯನ್ನ ಹರಾಜು ಹಾಕುವಂತ ಪರಿಸ್ಥಿತಿ ಕಾರ್ಮಿಕ ವರ್ಗಕ್ಕೆ ಬಂದಿದೆ. ಇವತ್ತು ಅದನ್ನ ಆ ಗುಜರಿಗೆ ಮಾರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅದನ್ನು ಗುಜರಿಗೆ ಮಾರಿ ಬದುಕುವಂತ ಪರಿಸ್ಥಿತಿ ಕಾರ್ಮಿಕ ವರ್ಗಕ್ಕೆ ನಿರ್ಮಾಣ ಆಗಿದೆ. ಇವತ್ತು ಕಟ್ಟಡ ಮನೆ ನಿರ್ಮಾಣದ ಎಲ್ಲ ಕೆಲಸ ಕಾರ್ಯ ನಿಂತಿದೆ. ಇವತ್ತು ಇಂಜಿನಿಯರ್ಗಳ
ಪ್ರಮುಖರಾಗಿ ಪ್ರಮುಖರಾಗಿರುವಂತಹ ಒಬ್ರು ನಾಗೇಶ್ ಶೆಣೈ ಅವರು, ಈ ಜಿಲ್ಲೆಯ ಹಿರಿಯರು, ಅವರು ಕೂಡ ಈ ಕಲ್ಲು ಮತ್ತು ಸಮಸ್ಯೆಯ ಕಾರಣಕ್ಕೋಸ್ಕರ ಇಡೀ ಜಿಲ್ಲೆಯಲ್ಲಿ ಕಾರ್ಮಿಕ ವರ್ಗ ಕಂಗಾಲಾಗಿದೆ. ಕಟ್ಟಡ ನಿರ್ಮಾಣ ನಿರ್ಮಾಣ ಕಾಮಗಾರಿ ಸಂಪೂರ್ಣವಾಗಿ ನಿಂತು ಹೋಗಿದೆ. ಈ
ಜನರಿಗೆ ಬಂದಿದೆ. ಕಾರಣ ಏನು ಅಂತ ಕೇಳಿದ್ರೆ, ಈ ಪ್ರತಿಭಟನೆ ಅಥವಾ ಧರಣಿ ಯಾಕೆ ಅಂತ ಕೇಳಿದ್ರೆ, ನಮಗೆ ಕೆಂಪು ಕಲ್ಲು ಸಿಗ್ತಾ ಇಲ್ಲ, ಹೊಯ್ಗೆ ಸಿಗ್ತಾ ಇಲ್ಲ. ಹೆಚ್ಚು ಕಡಿಮೆ ನಾಲ್ಕೈದು ತಿಂಗಳಿಂದ ಕೆಂಪು ಕಲ್ಲು ಮನೆ ಕಟ್ಟುವವರಿಗೆ, ಕಟ್ಟಡ ಕಟ್ಟುವವರಿಗೆ ಕೆಂಪು ಕಲ್ಲು ಮತ್ತು ಹೊಯ್ಗೆ ಸಿಗ್ತಾ ಇಲ್ಲ. ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಬೇಕಾದಷ್ಟು ಕೆಂಪು ಕಲ್ಲು ಇದೆ, ಬೇಕಾದಷ್ಟು ಹೊಯ್ಗೆ ಇದೆ. ಇಡೀ ರಾಜ್ಯಕ್ಕೆ ಕೊಡುವಷ್ಟು ಕೆಂಪು ಕಲ್ಲು ಇದೆ, ಇಡೀ ರಾಜ್ಯಕ್ಕೆ ಕೊಡುವಷ್ಟು ಹೊಯ್ಗೆ ನಮ್ಮಲ್ಲಿದೆ. ಇದು ಇದ್ದು ಸಹ ಇವತ್ತು ನಮಗೆ ಇಲ್ಲ ಅಂತ ಹೇಳಿಕೊಂಡು ನಾವು ಧರಣಿಯನ್ನು ಮಾಡುವಂತಹ ಒಂದು ದುರ್ಗತಿ ನಮ್ಮ ಪಾಲಿಗೆ ಬಂದಿದೆ. ಇದು ಭಾರತೀಯ ಜನತಾ ಪಾರ್ಟಿಗೆಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಸಂಕಷ್ಟದ ಪರವಾಗಿ ಧ್ವನಿ ಎತ್ತುವಂತಹ ಧರಣಿ. ಯಾಕೆಂತ ಹೇಳಿದ್ರೆ, ಇಲ್ಲಿ ಬಂದಂತ ಪೊಲೀಸ್ ಕಮಿಷನರ್ ಅವರು ಕೆಂಪು ಕಲ್ಲನ್ನ ಇಲ್ಲಿಗಲ್ ಆಗಿ ತೆಗೆಯುತ್ತಾ ಇದ್ದಾರೆ ಅಂತ ಹೇಳಿಕೊಂಡು ಅದನ್ನು ನಿಲ್ಲಿಸಿದ್ರು. ಹೊಯ್ಗೆಯನ್ನ ಇಲ್ಲಿಗಲ್ ಆಗಿ ತೆಗೆಯುತ್ತಾ ಇದ್ದಾರೆ ಅಂತ ಹೇಳಿಕೊಂಡು ನಿಲ್ಲಿಸಿದ್ರು. ಸರಿ, ಇಲ್ಲಿಗಲ್ ಆದ್ರೆ ಲೀಗಲ್ ಮಾಡುವಂತಹ ಪ್ರಕ್ರಿಯೆಯನ್ನು ಯಾರು ಮಾಡ್ಬೇಕು? ಇದು ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಜವಾಬ್ದಾರಿ ಇರುವಂತಹ ಮತ್ತೆ ಕೆಲವು ಯೂನಿಯನ್ ಅಧ್ಯಕ್ಷರುಗಳು ನಾವು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡ್ತೇವೆ. ವಿಧಾನಸೌಧದಲ್ಲಿ ಸಂಬಂಧಪಟ್ಟಂತಹ ಮಂತ್ರಿಗಳನ್ನ ಕರೆದು, ಗಣಿ ಸಚಿವರನ್ನ ಕರೆದು, ಸೆಕ್ರೆಟರಿಯನ್ನ ಕರೆದು, ಡೈರೆಕ್ಟರ್ನ ಕರೆದು ಒಂದು ಸಭೆಯನ್ನ ಮಾಡ್ತೇವೆ. ಆ ಸಭೆಯಲ್ಲಿ ಹೋದ ಗುರುವಾರ ಅಲ್ಲ, ಅದರ ಹಿಂದಿನ ಗುರುವಾರ ಕ್ಯಾಬಿನೆಟ್ ಅಲ್ಲಿ ತರ್ತೇವೆ, ಇದನ್ನು ಸಂಪೂರ್ಣ ಪರಿಹಾರ ಮಾಡ್ತೇವೆ ಅಂತ ನಮಗೆ ಭರವಸೆ ಕೊಟ್ಟರು. ಆ ಗುರುವಾರ ಕ್ಯಾಬಿನೆಟ್ಗೆ ತರಲಿಲ್ಲ, ಮೊನ್ನೆ ಗುರುವಾರ ಕ್ಯಾಬಿನೆಟ್ಗೆ ತಂದಿದ್ದಾರೆ ಗೊತ್ತಿಲ್ಲ. ಆದ್ರೆ ಇವತ್ತಿನವರೆಗೆ ಕಲ್ಲು ಮತ್ತು ಹೊಯ್ಗೆ ಯಾರಿಗೂ ಸಿಗ್ತಾ ಇಲ್ಲ.
ಇಲ್ಲಿ ಕಲ್ಲು ಮತ್ತು ಹೊಯ್ಗೆ ಅಂತ ಹೇಳಿದ್ರೆ ಊಟಕ್ಕೆ ಸಿಕ್ಕುವ ಅನ್ನದ ಬಟ್ಟಲು ಮತ್ತು ಅನ್ನದ ತಟ್ಟೆಯಾಗೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೂರಕ್ಕೆ ಎಪ್ಪತ್ತೈದು ಭಾಗ ಜನರು ಕೂಲಿ ಕಾರ್ಮಿಕರು ಕೆಲಸ ಮಾಡುವಂತದ್ದು. ಮೇಸ್ತ್ರಿಗಳಿರ್ಬೋದು, ಕಾರ್ಪೆಂಟರ್ಗಳಿರ್ಬೋದು, ಕೂಲಿಗಳಿರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಬಾರ್ಬೆಂಡರ್ ಇರ್ಬೋದು, ಪ್ರತಿಯೊಬ್ಬನಿಗೂ ಸಂಬಂಧಪಟ್ಟಂತ ಈ ಕೆಂಪು ಕಲ್ಲು ಮತ್ತು ಹೊಯ್ಗೆ ಇಲ್ಲಿ ಅನಿವಾರ್ಯ. ಯಾಕೆಂದ್ರೆ ಯಾವುದೇ ಕಟ್ಟಡ ಕಟ್ಟಲಿ, ದೊಡ್ಡ ದೊಡ್ಡ ವಸತಿ ಸಮುಚ್ಚಯಗಳಿರ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇರ್ಬೋದು, ಮನೆ ಕಟ್ಟುವಂತದ್ದು ಇರ್ಬೋದು, ಕೆಂಪು ಕಲ್ಲಲ್ಲೇ ಕಟ್ಟಬೇಕು ಈ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು ಜಿಲ್ಲೆಯಲ್ಲಿ. ಆದ್ದರಿಂದ ಕೆಂಪು ಕಲ್ಲು ಇಲ್ಲದೆ ಇಲ್ಲಿ ಯಾವುದೇ ಕೆಲಸ ಆಗ್ತಾ ಇಲ್ಲ. ಆದ್ದರಿಂದ ಎಲ್ಲಾ ಕಟ್ಟಡ ಕಾರ್ಮಿಕರ ಒಂದು ಕೆಲಸ, ಕಟ್ಟಡ ನಿಂತುಕೊಂಡು ಕಾರ್ಮಿಕರಿಗೆ ಕೈಗೆ ಕೆಲಸ ಇಲ್ಲದಾಗೆ ಆಗಿದೆ. ಇವತ್ತು ಬೇಡುವ ಪರಿಸ್ಥಿತಿ ಪಾಪ ಕಾರ್ಮಿಕರಿಗೆ ಬಂದಿದೆ. ಏನೂ ಇಲ್ಲ, ಯಾವುದಕ್ಕೂ ಇಲ್ಲ, ಊಟಕ್ಕಿಲ್ಲ, ಯಾವುದಕ್ಕಿಲ್ಲ. ಲಾರಿ ಮಾಲೀಕರು ಇವತ್ತು ಲೋನ್ ಅನ್ನು ಕಟ್ಟದೆ ಲಾರಿಗಳನ್ನ ಬ್ಯಾಂಕಿನವರು, ಫೈನಾನ್ಸಿನವರು ಸೀಸ್ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ. ಪ್ರತಿಯೊಬ್ಬರು ಇವತ್ತು ಮಾರ್ಗದಲ್ಲಿ, ಮಾರ್ಗದ ಬದಿಯಲ್ಲಿ ಬಂದು ಕೂತುಕೊಂಡು ಕೂಗುವಂತ ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನು ಗಮನಿಸಿಯೂ ನಮ್ಮದೇವರೇ ಆದ, ನಮ್ಮ ಜಿಲ್ಲೆಯವರಾದಂತಹ ಸನ್ಮಾನ್ಯ ಸ್ಪೀಕರ್ ಯು ಟಿ ಖಾದರ್ ಅವರು ನಮ್ಮೆಲ್ಲರನ್ನು ಬಿಟ್ಟು ಅವರೇ ನಮ್ಮ ಉಸ್ತುವಾರಿ ಸಚಿವರ ಜೊತೆ, ಅಧಿಕಾರಿ ಜೊತೆ ಎರಡು ಮೂರು ಮೀಟಿಂಗ್ ಮಾಡಿದ್ರು. ಆಗ್ತದೆ ಆಗ್ತದೆ ಅಂತ ಹೇಳಿದ್ರು. ಯಾಕೆಂತ ಹೇಳಿದ್ರೆ ನಾನೇ ಮಾಡಿದ್ದು ಅಂತ ಆಗ್ಬೇಕಿತ್ತು ಅವರಿಗೆ, ಆದ್ರೂ ಆಗ್ಲಿಲ್ಲ, ತೊಂದರೆ ಇಲ್ಲ, ಅದು ಆಗ್ಲಿಲ್ಲ. ಬಳಿಕ ನಾವು ಸೇರಿಕೊಂಡು ಮೀಟಿಂಗ್ ಮಾಡಿದೆವು, ಎಲ್ಲಾ ಸಭೆಗಳನ್ನು ಮಾಡಿದೆವು, ಆದ್ರೆ ಆಗ್ಲಿಲ್ಲ. ಇವತ್ತು ಉಸ್ತುವಾರಿ ಸಚಿವರ ಜವಾಬ್ದಾರಿ ಇದೆ. ಉಸ್ತುವಾರಿ ಸಚಿವ ಅಂತ ಹೇಳಿದ್ರೆ ಒಬ್ಬ ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದಾಗೆ. ಈ ಜಿಲ್ಲೆಯ ಎಲ್ಲಾ ಸಮಸ್ಯೆಗಳನ್ನ ಆತ ಬಂದು ನಿಂತು ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳನ್ನ ಕರೆದು ಚರ್ಚಿಸಿ ಅದಕ್ಕೆ ಕೂಡಲೇ ಅಧಿಕಾರಿಗಳಿಗೆ ಆದೇಶವನ್ನು ಮಾಡಬೇಕಾದವರು ಜಿಲ್ಲೆಯ ಉಸ್ತುವಾರಿ ಸಚಿವರು. ಇಲ್ಲಿ ಕೇವಲ ಕಾಂಗ್ರೆಸ್ಸಿನವರಿಗೆ, ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮಾತ್ರ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ ಅಂತ ನಾವು ಭಾವಿಸಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ನಾವು ಅವರ ಹತ್ತಿರ ಕೂತು ಎಲ್ಲ ವಿವರವಾಗಿ ತಿಳಿಸಿದ್ದೇವೆ. ನೋಡಿ ಸ್ವಾಮಿ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ದೊಡ್ಡ ಉದ್ಯಮ ಅಂತ ಹೇಳಿದ್ರೆ ಅದು ಬಿಲ್ಡರ್ಸ್ ಮತ್ತು ಕನ್ಸ್ಟ್ರಕ್ಷನ್, ಎರಡನೇದು ಫಿಶಿಂಗ್, ಇದು ಎರಡು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ಆದ್ದರಿಂದ ಹೆಚ್ಚಿನ ನೂರರಲ್ಲಿ ಎಪ್ಪತ್ತು ಎಪ್ಪತ್ತೈದು ಭಾಗ ಜನ ಇಲ್ಲಿಯ ಎಲ್ಲರೂ ಈ ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಲೈಟಿಂಗ್, ಎಲೆಕ್ಟ್ರಿಕಲ್ ಪ್ರತಿ ಒಂದು ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ ಇದೆ. ಆದ್ದರಿಂದ ಇವತ್ತು ಕಲ್ಲು ಮತ್ತು ಹೊಯ್ಗೆ ಇಲ್ಲದೆ ಈ ಎರಡು ಜಿಲ್ಲೆಗಳ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಸುಮಾರು ನಾಲ್ಕೈದು ತಿಂಗಳಿಂದ ಇಲ್ಲಿಯ ಜನ ಕೆಲಸ ಇಲ್ಲದೆ ಚಡಪಡಿಸ್ತಾ ಇದ್ದಾರೆ. ಕೈಗೆ ಚಾ ಕೊಡಲಿಕ್ಕೆ, ಊಟ ಮಾಡ್ಲಿಕ್ಕೆ ದುಡ್ಡಿಲ್ಲ, ಮಕ್ಕಳ ಫೀಸ್ ಕಟ್ಟಲಿಕ್ಕೆ ದುಡ್ಡಿಲ್ಲ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಮಾಡ್ಲಿಕ್ಕೆ ದುಡ್ಡಿಲ್ಲದ ಪರಿಸ್ಥಿತಿ ಆಗಿದೆ. ಆದ್ದರಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ನಿಮ್ಮ ಇವತ್ತು ಕಣ್ಣು ತೆರೆಯಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಯಾರು ಯು ಟಿ ಖಾದರ್ ಅವರು ದಯವಿಟ್ಟು ಆದಷ್ಟು ಬೇಗ ಈ ಸಮಸ್ಯೆಯನ್ನು ಪರಿಹರಿಸಬೇಕು. ಇವತ್ತು ಸಾಂಕೇತಿಕವಾಗಿ ನಾವು ಧರಣಿ ಸತ್ಯಾಗ್ರಹ, ಯಾರಿಗೂ ತೊಂದರೆ ಮಾಡದೆ, ಯಾರಿಗೂ ಉಪದ್ರ ಕೊಡದೆ ಈ ಒಂದು ರಸ್ತೆಯ ಬದಿಯಲ್ಲಿ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕ ನಮ್ಮ ಪಾರ್ಟಿಯ ಕಾರ್ಯಕರ್ತರು ಮತ್ತು ಸಂಘಟನೆಯವರು ಇವತ್ತು ಮಾರ್ಗದ ಬದಿಯಲ್ಲಿ ಚಾಪೆ ಹಾಕಿ ಕೂತಿದ್ದೇವೆ. ಒಂದು ವೇಳೆ ನೀವು ಇದಕ್ಕೆ ಆದಷ್ಟು ಬೇಗ ಈ ಸಮಸ್ಯೆಯನ್ನು ನಮ್ಮನ್ನು ಕರೆದು ಪರಿಹರಿಸದಿದ್ದಲ್ಲಿ ಚಾಪೆಯನ್ನು ಬಿಟ್ಟು ರಸ್ತೆಯನ್ನು ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕಾದೀತು. ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ, ಇದರಲ್ಲಿ ನಿಮ್ಮ ಪ್ರತಿಷ್ಠೆಯನ್ನು ತಗೊಳ್ಬೇಡಿ. ಬಡವರ ಕಣ್ಣೀರು, ಬಡವರ ಹೊಟ್ಟೆಗೆ ಹೊಡೆಯುತ್ತಾ ಇದ್ದೀರಿ ನೀವು. ಬಡವರ ಹೊಟ್ಟೆಗೆ ಹೊಡೆಯುವಂತ ಈ ಒಂದು ನಿಮ್ಮ ಈ ಅಹಂಕಾರವನ್ನ, ದುರಹಂಕಾರವನ್ನ ಬಿಟ್ಟು ದಯವಿಟ್ಟು ಬನ್ನಿ, ಸಭೆ ಕರೆಯಿರಿ, ಇದನ್ನು ಪರಿಹರಿಸಿ ಎಲ್ಲರ ಬಡವರ ಹೊಟ್ಟೆಗೆ ಒಂದು ತುತ್ತು ಅನ್ನ ತಿನ್ನುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಅಂತ ಈ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ.
ಗುಂಡೂರಾವ್ಗೆ, ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ಗೆ, ಯು ಟಿ ಖಾದರ್ಗೆ, ಬಡವರ ಹೊಟ್ಟೆಗೆ ಹೊಡೆಯುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹೊಟ್ಟೆಗೆ ಹೊಡೆಯುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾರ್ಮಿಕರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತೀಯರು ಮತ್ತು ಉಸ್ತುವಾರಿಯ ರೀತಿ ಕೆಲಸವನ್ನ ಮಾಡ್ತಾ ಇರುವಂತ ಯು ಟಿ ಖಾದರ್ ಅವರು ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಸೇರಿರುವಂತ ನಮ್ಮ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ ಅಧಿಕಾರವನ್ನ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದುತ್ವವನ್ನ ಆರಾಧಿಸಿಕೊಂಡು ಬರ್ತಾ ಇರುವಂತಹ ಜನರ ಹೊಟ್ಟೆಗೆ ಎಲ್ಲ ರೀತಿಯಲ್ಲೂ ಹೊಡಿಬೇಕು ಅನ್ನುವ ಕಾರಣಕ್ಕೆ ಕೆಂಪು ಕಲ್ಲು ಮತ್ತು ಮರಳಿನ ಒಂದು ಸಮಸ್ಯೆಯನ್ನ ಸೃಷ್ಟಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಸಮಸ್ಯೆ ಅಲ್ಲ, ಕಾಂಗ್ರೆಸ್ ಸರ್ಕಾರ ಸೃಷ್ಟಿಸಿರುವಂತಹ ಸಮಸ್ಯೆ. ಕಳೆದ ನಾಲ್ಕು ತಿಂಗಳಿಂದ ಈ ಜಿಲ್ಲೆಯಲ್ಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ, ಟ್ರಾನ್ಸ್ಪೋರ್ಟ್ ಉದ್ದಿಮೆ ನಡೆಸ್ತಾ ಇರುವಂತವರಿಗೆ ಕೆಲಸ ಇಲ್ಲ. ಈ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮತ್ತು ಮರಳಿನ ಮೇಲೆ ಅವಲಂಬಿತರಾಗಿರುವಂತಹ ಮೇಸ್ತ್ರಿಗಳಿಗೆ, ಈ ರೀತಿ ಹಲವು ಕೆಲಸಗಳನ್ನ ಮಾಡ್ತಾ ಇರುವಂತಹ ಜನರಿಗೆ ಯಾವುದೇ ಕೆಲಸ ಇಲ್ಲದಂತ ಒಂದು ಪರಿಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ಸೃಷ್ಟಿಸಿದೆ. ಬಂಧುಗಳೇ, ಈ ಜಿಲ್ಲೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇವತ್ತಿದೆ ಅಂದ್ರೆ, ನಮಗೊಂದು ಉಸ್ತುವಾರಿ ಸಚಿವರನ್ನ ಕೊಟ್ಟಿದ್ದಾರೆ. ಆ ಉಸ್ತುವಾರಿ ಸಚಿವರು ಅರುಣ್ ಶೇಟ್ ಅವರು ಹಾಡು ಹೇಳಿದ ಹಾಗೆ ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ ನಮಗೆ ಗೊತ್ತಾಗುದು. ಬೆಳಗಿನ ಫ್ಲೈಟ್ ಅಲ್ಲಿ ಬರ್ತಾರೆ, ಸಾಯಂಕಾಲದ ಫ್ಲೈಟ್ ಅಲ್ಲಿ ವಾಪಸ್ ಹೋಗ್ತಾರೆ.
ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಜಿಲ್ಲೆಯ ಶಾಸಕರನ್ನ, ಜನಪ್ರತಿನಿಧಿಗಳನ್ನ ಕನಿಷ್ಠ ಅವರನ್ನ ಕರೆದು ಮಾತನಾಡಿಸಬೇಕು, ಜನಾಭಿಪ್ರಾಯವನ್ನ ತಿಳ್ಕೊಳ್ಬೇಕು ಅನ್ನುವಂತ ಕನಿಷ್ಠ ಸೌಜನ್ಯತೆ ಇಲ್ಲ. ಕೆಂಪು ಕಲ್ಲು ಮತ್ತು ಮರಳು ಇವತ್ತಿನ ಸಮಸ್ಯೆ. ಆದ್ರೆ ಈ ಜಿಲ್ಲೆಯ ಯಾವ ಸಮಸ್ಯೆಗೂ ಉತ್ತರವನ್ನ ಹುಡುಕಬೇಕು ಅನ್ನುವಂತ ಪ್ರಯತ್ನವೂ ಈ ಸರ್ಕಾರ ಮಾಡ್ತಾ ಇಲ್ಲ. ಪ್ರಾಯಶಃ ಆ ರೀತಿ ಅಂತ ಅಂತ ಒಂದು ನಿರ್ದೇಶನವನ್ನ ಕೊಟ್ಟು ಈ ಉಸ್ತುವಾರಿ ಸಚಿವರನ್ನ ಇಲ್ಲಿ ಕಳಿಸಿದ್ದಾರೆ ಅನ್ನುವಂಥದ್ದು ನನ್ನ ಭಾವನೆ. ಹೆಸರಿಗೆ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಆದ್ರೆ ಈ ಜಿಲ್ಲೆ ಎಲ್ಲ ಉಸ್ತುವಾರಿ ನೋಡ್ಕೊಳ್ತಾ ಇರುವಂತದ್ದು ವಿಧಾನಸಭೆಯ ಸಭಾಧ್ಯಕ್ಷರಾಗಿರುವಂತಹ ಯು ಟಿ ಖಾದರ್ ಅವರು. ಯು ಟಿ ಖಾದರ್ ಅವರು ಹೇಳ್ತಾರೆ, ಬರುವ ಗುರುವಾರ ಸಮಸ್ಯೆ ಇತ್ಯರ್ಥ ಆಗ್ತದೆ. ಎಷ್ಟು ಗುರುವಾರಗಳು ಹೋಯ್ತು ಅಂತ ನಮಗೆ ಗೊತ್ತಿಲ್ಲ. ನಾವೆಲ್ಲ ಶಾಸಕರು, ಸಂಸದರು, ಜಿಲ್ಲೆಯ ಅಧ್ಯಕ್ಷರು, ಪ್ರಮುಖರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡಿ ಪ್ರಾಯಶಃ ಇವತ್ತಿಗೆ ಒಂದೂವರೆ ತಿಂಗಳು, ಎರಡು ತಿಂಗಳಾಯ್ತು. ಆವಾಗ ಹೇಳಿದ್ರು ಮುಂದಿನ ಗುರುವಾರ ಸರಿ ಆಗ್ತದಂತ. ಆ ನಂತರ ಎಂಟು ಗುರುವಾರಗಳು ಕಳೀತು. ಇವತ್ತು ಎಲ್ಲೋ ಮಾಹಿತಿ ಸಿಕ್ಕಿತು ಮುಂದಿನ ಗುರುವಾರ ಸರಿ ಆಗ್ತದೆ ಅಂತ. ಇನ್ನೆಷ್ಟು ಗುರುವಾರಗಳು ಬೇಕು ಅಂತ ಗೊತ್ತಿಲ್ಲ. ರಾಯರು ಕೂಡ ಇವರಿಗೆ ಬುದ್ಧಿ ಕೊಡೋದಿಲ್ಲ. ರಾಯರನ್ನು ನಂಬದ ಜನರು ಇವರು. ಈ ಯು ಟಿ ಖಾದರ್ ಪ್ರಾಯಶಃ ಇಲ್ಲಿಗಲ್ ಆಗಿ ನಡಿಬೇಕು ಅನ್ನುವ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಒಂದು ವ್ಯವಸ್ಥೆಯನ್ನ ಸರಳೀಕೃತಗೊಳಿಸ್ಲಿಕ್ಕೆ, ಒಂದು ವ್ಯವಸ್ಥೆಯನ್ನ ಕಾನೂನುಬದ್ಧಗೊಳಿಸ್ಲಿಕ್ಕೆ ಇನ್ನೆಷ್ಟು ಸಮಯ ಬೇಕು ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಉಮಾನಾಥ್ ಕೋಟ್ಯಾನ್ರು ಹೇಳಿದ್ರು ಇಲ್ಲಿಗಲ್ ಆದದನ್ನು ನಿಲ್ಲಿಸಿದ್ದೇವೆ ಅಂತ. ಲೀಗಲ್ ಮಾಡೋ ಜವಾಬ್ದಾರಿ ಯಾರ್ದು? ಲೀಗಲ್ ಮಾಡಿ ಜನರಿಗೆ ಯಾವ ಪ್ರೈಸ್ ನಲ್ಲಿ ಸಿಗ್ಬೇಕೋ, ಯಾವ ಮೊತ್ತದಲ್ಲಿ ಕೆಂಪು ಕಲ್ಲು ಮತ್ತು ಮರಳು ಸಿಗಬೇಕು ಅನ್ನುವಂತ ನಿರ್ಣಯ ತೆಗೆದುಕೊಳ್ಬೇಕಾದ್ದು ಯಾರ ಜವಾಬ್ದಾರಿ? ಹಾಗಾಗಿ ಸರ್ಕಾರಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ಯಾವುದೇ ರೀತಿಯ ಸ್ಪಂದನೆ ಕೊಡಬಾರ್ದು ಅನ್ನುವಂತ ಮನಸ್ಸಿದೆ. ಯಾಕೆಂದ್ರೆ ನಾವು ಕಾಂಗ್ರೆಸ್ನ ಪರವಾಗಿಲ್ಲ ಅನ್ನುವಂತ ಕಾರಣಕ್ಕೆ ಇರಬೇಕು ಪ್ರಾಯಶಃ. ನಾನು ಈ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇರುವಂತ ಯು ಟಿ ಖಾದರ್ ಅವರಿಗೆ, ಈ ಜಿಲ್ಲೆಯ ಜನರ ಹೊಟ್ಟೆಗೆ ಹೊಡೆಯುವಂತ ಕೆಲಸವನ್ನ ಮಾಡಬೇಡಿ. ಈ ಜಿಲ್ಲೆಯಲ್ಲಿ ಯಾರು ಈ ಉದ್ಯಮದ ಮೇಲೆ ಅವಲಂಬಿತರಾಗಿದ್ದಾರೆ, ತುಂಬಾ ಜನ ಈ ಉದ್ಯಮದ ಕಾರಣಕ್ಕೆ ತಮ್ಮ ಬದುಕನ್ನು ನಡೆಸ್ತಾ ಇದ್ದಾರೆ. ಅವರ ಸಮಸ್ಯೆಯನ್ನ ಇತ್ಯರ್ಥಪಡಿಸುವಂತದ್ದು ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ.
ಹಾಗಾಗಿ ಕಾಂಗ್ರೆಸ್ ಸರ್ಕಾರ ತಕ್ಷಣ ಈ ಸಮಸ್ಯೆಗೆ ಉತ್ತರವನ್ನು ಹುಡುಕಬೇಕು, ಜಿಲ್ಲೆಯ ಜನಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅದರ ಆಧಾರದಲ್ಲಿ ಅತ್ಯಂತ ಶೀಘ್ರವಾಗಿ ಆ ಶುಭ ಗುರುವಾರ ಬರಲಿ ಅನ್ನುವಂಥದ್ದು ನನ್ನ ಪ್ರಾರ್ಥನೆ. ಒಂದ್ ಸ್ವಲ್ಪ ಬುದ್ಧಿ ಕೊಡ್ಲಿ ಭಗವಂತ ಇವರಿಗೆ. ಇನ್ನೆಷ್ಟು ದಿನ ನಮ್ಮನ್ನ ಈ ರೀತಿ ಕಾಡಿಸ್ತೀರಿ? ಮುಂದಿನ ದಿವಸಗಳಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ ಹಾಗೆ ಇವತ್ತು ಧರಣಿ ಸತ್ಯಾಗ್ರಹ, ಮುಂದಿನ ದಿವಸದಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಉಗ್ರ ಪ್ರತಿಭಟನೆಯನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿಯೂ ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ, ಜಿಲ್ಲೆಯ ಜನರ ಪರವಾಗಿ ಮಾಡ್ತದೆ ಅನ್ನುವಂತ ಎಚ್ಚರಿಕೆಯ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೋಸ ಮಾಡುವಂತ ಈ ಕಾಂಗ್ರೆಸ್ ಸರ್ಕಾರದ ಈ ಆಟಾಟೋಪವನ್ನ ಸಹಿಸಿ ಈ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ಇದೊಂದು ಸಾಂಕೇತಿಕ ಪ್ರತಿಭಟನೆ ಇವತ್ತು ಮಾಡಿದ್ದೇವೆ. ನಮ್ಮ ಜಿಲ್ಲಾ ಅಧ್ಯಕ್ಷರು ಭಾರತೀಯ ಜನತಾ ಪಾರ್ಟಿ ಕಳೆದ ಮೂರು ತಿಂಗಳಲ್ಲಿ ಮಾಡಿರುವ ಎಲ್ಲ ಕೆಲಸಗಳನ್ನ ಉಲ್ಲೇಖ ಮಾಡಿದ್ರು. ಎಷ್ಟು ಸಭೆಗಳಾಯ್ತು ಇದರ ಬಗ್ಗೆ, ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂತದ್ದು, ಶಾಸಕರು ಹೋಗಿ ಸದನದಲ್ಲಿ ಮಾತನಾಡುವಂತದ್ದು, ಆನಂತರ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎಲ್ಲ ಶಾಸಕರು ಸೇರಿ ಸಭೆಯನ್ನು ಮಾಡಿರುವಂತದ್ದು. ಆದ್ರೂ ಕೂಡ ಕನಿಷ್ಠ ಸೌಜನ್ಯತೆ ಇಲ್ಲ ಈ ಸರ್ಕಾರಕ್ಕೆ.
ಇವರ ಧ್ವನಿಯನ್ನ ಹೇಗೆ ನಾವು ಮುಗಿಸ್ಬೇಕು ಅನ್ನುವಂತ ಯೋಚನೆಯಲ್ಲಿ ಸದಾ ಕುಳಿತಿರುವಂತ ಸರ್ಕಾರ ಪ್ರಾಯೋಜಿತ ಪೊಲೀಸ್ ಇಲಾಖೆ ಏನಿದೆ ಅದು ಮಾತ್ರ ಆಕ್ಟಿವ್ ಆಗಿರ್ತದೆ. ಈಗ ಸಂಸತ್ ದೊಡ್ಡದಾದ ಷಡ್ಯಂತ್ರವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ಷಡ್ಯಂತ್ರನೇ, ಬೇಕಂತಲೇ ಮಾಡುದು ಈ ಷಡ್ಯಂತ್ರವನ್ನ. ಮೊದಲು ನಮ್ಮ ಕಾರ್ಯಕರ್ತರ ಕೊಲೆಯನ್ನ ಮಾಡಿದ್ರು, ನಮ್ಮನ್ನು ಪರೀಕ್ಷೆ ಮಾಡಿ ನೋಡಿದ್ರು, ಏನ್ ಮಾಡ್ತಾರೆ ಇವರು ನೋಡುವ ಅನ್ನುವಂತ. ನಂತರ ನಮ್ಮ ಗೋಕಳ್ಳತನ ಏನಾಗ್ತದೆ ಪುನಃ ಶುರು ಮಾಡಿದ್ದಾರೆ. ಈಗ ನಮ್ಮ ಜಿಲ್ಲೆಯಲ್ಲಿ ಪುನಃ ಗೋಕಳ್ಳತನ ಆಗ್ತಾ ಇದೆ. ಇವ್ರು ಕೈ ಕಟ್ಟಿ ಕೂತ್ಕೊಳ್ತಾರ ಅಲ್ಲ ಏನಾದ್ರೂ ಮಾಡ್ತಾರ ಅನ್ನೋದನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲೋ ಒಂದ್ ಕಡೆ ಮನಸ್ಸಿಗೆ ಬಂದಿದೆ, ಅವ್ರಿಗೆ ಕಲ್ಲು ಕಲ್ಲು ಹೊಡಿಲಿಕ್ಕೆ ಇವ್ರಿಗೆ ಬರುದಿಲ್ಲ ಅನ್ನುವಂತ ಮನಸ್ಥಿತಿಯಲ್ಲಿ ಸರ್ಕಾರ ಇದೆ. ಇವತ್ತು ಕಲ್ಲು ಹೊಡಿಲಿಕ್ಕೆ ನಮ್ಗೆ ಖಂಡಿತ ಬರ್ತದೆ, ಕಲ್ಲು ಹೊಡಿಲಿಕ್ಕೆ ಖಂಡಿತ ಬರ್ತದೆ ನಮಗ. ಆದ್ರೆ ಈಗ ನಾವು ಮತ್ತೊಂದು ಕಲ್ಲಿನ ಸಮಸ್ಯೆ ನೀವು ನಮ್ಮ ಮುಂದೆ ಇಟ್ಟು ಬಿಟ್ಟಿದ್ದೀರಿ. ಈ ಕಲ್ಲಿನ ಸಮಸ್ಯೆ ಸಹ ನೀವು ನಮ್ಮನ್ನ ಪರೀಕ್ಷೆ ಮಾಡ್ಲಿಕ್ಕಂತಾನೇ ಮಾಡಿದ್ದು. ನೋಡುವ, ಇವರಿಗೆಲ್ಲ ಜೀವ ತೆಗೆದಾಯ್ತು, ಇವರ ದನ ಕರುಗಳ ಮೇಲೆ ದಾಳಿ ಮಾಡಿದ್ದಾಯ್ತು, ಇವರ ಜೀವನ ಪದ್ಧತಿ ಮೇಲೆ ಇವರ ಹೊಟ್ಟೆಗೆ ಕಲ್ಲು ಹೊಡೆಯುವಂತ ಪ್ರಯತ್ನ ಮಾಡುವ ಇನ್ನೇನಾದ್ರೂ ಮಾಡ್ತಾರೆ ಇವರು ನೋಡುವಂತ ಪರೀಕ್ಷೆಯನ್ನ ನಮ್ಮನ್ನ ಇವರು ಒಳಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಇದು ಷಡ್ಯಂತ್ರನೇ. ಯಾಕಂತ ಹೇಳಿದ್ರೆ ಈ ಜಿಲ್ಲೆಗಳಲ್ಲಿ ಅವರನ್ನ ಹೇಳೋರು ಕೇಳೋರು, ಅವರಿಗೆ ಓಟ್ ಹಾಕುವರು, ಅವರ ಪರವಾಗಿ ನಿಲ್ಲೋರು ಯಾರೂ ಇಲ್ಲ. ನನ್ನ ಸಮಸ್ಯೆಯನ್ನ ಪರಿಹಾರ ಮಾಡಬಲ್ಲಂತ ಸಮಸ್ಯೆ. ಈ ಸಮಸ್ಯೆಯನ್ನ ಬಿಜೆಪಿ ಸರ್ಕಾರ ಇದ್ದಂತ ಸಮಯದಲ್ಲಿ ಎರಡು ವಾರದಲ್ಲಿ ಇನ್ನೂರ ಐವತ್ತು ಲೈಸೆನ್ಸ್ ಅನ್ನ ನಾವು ಕೊಟ್ಟು ಸಮಸ್ಯೆ ಪರಿಹಾರ ಮಾಡಿದ್ದೇವೆ. ಆದ್ರೆ ಅವರಿಗೆ ಈಗ ಎರಡು ಮೂರು ತಿಂಗಳಿಂದ ಇದೊಂದು ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಮನಸ್ಥಿತಿ ಆಗ್ಲಿ, ಪೊಲಿಟಿಕಲ್.
Will power ಆಗ್ಲಿ ಇವರ ಹತ್ರ ಇಲ್ಲ. ನಮ್ಮ ಸ್ಪೀಕರ್ ಸಾಹೇಬ್ರು ಖಂಡಿತ ಅವರಿಗೆ ಇದನ್ನ ಎರಡು ಮೂರು ಗುರುವಾರದಲ್ಲೆಲ್ಲ ಮಾಡ್ಬೋದು. ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಆಗ್ತದೆ, ಮತ್ತೊಂದು ಗುರುವಾರ ಮಾಡುವ, ಇನ್ನೊಂದು ಗುರುವಾರ ಮಾಡುವ ಅಂತಂದ ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮನಸ್ಸಿಲ್ಲ ಅವರಿಗೆ. ಅವರು ಸ್ಪೀಕರ್ ಕುರ್ಚಿಯಿಂದ ಇಳಿದು ಯಾವಾಗ ನಾನು ಮಿನಿಸ್ಟರ್ ಆಗ್ತೇನೆ ಅನ್ನುವಂತ ಹಂಬಲದಲ್ಲಿ ಅವ್ರ ಕನಸು ಕಾಣ್ತಾ ಇದ್ರೆ, ಈ ದಿನೇಶ್ ಗುಂಡೂರಾವ್ ಅನ್ನುವಂತ ವ್ಯಕ್ತಿ ರಿಮೋಟ್ ಕಂಟ್ರೋಲ್ ನ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನಡೆಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಪ್ಲೇನ್ ಟಿಕೆಟ್ ಮಾಡ್ತಾರೆ ವಿನಾ ಪ್ಲೇನ್ ಅಲ್ಲಿ ಬರುವುದಿಲ್ಲ. ಅವ್ರು ಟಿಕೆಟ್ ಕ್ಯಾನ್ಸಲ್ ಮಾಡಿ ಬೆಂಗಳೂರಲ್ಲೇ ಕೂತ್ಕೊಳ್ತಾರೆ. ಮಂಗಳೂರಿಗೆ ಬಂದದ್ದೇ ಯಾರಿಗ್ ಗೊತ್ತಿಲ್ಲ. ಮಂಗಳೂರಿಗೆ ಬರುವುದನ್ನೇ ಬಿಟ್ಟಿದ್ದಾರೆ. ಯಾಕಂದ್ರೆ ನಾವು ಪ್ರಶ್ನೆ ಮಾಡ್ತೇವೆ ಅನ್ನುವಂತ ಹೆದರಿಕೆ ಅವರಿಗಿದೆ. ಈ ಸಣ್ಣ ಸಮಸ್ಯೆ ಇದು ಪರಿಹಾರ ಮಾಡ್ಲಿಕ್ಕೆ ಇದು ಸಣ್ಣ ಸಮಸ್ಯೆ. ಆದ್ರೆ ಈ ಸಮಸ್ಯೆ ಇಷ್ಟು ದೊಡ್ಡದಾಗಿ ಆಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ನಮ್ಮ ಸರ್ಕಾರ. ಖಾಲಿ ಕಲ್ಲು ಕೋರೆಯ ದನಿಗಳಿಗೆ ಸಮಸ್ಯೆ ಆಗ್ತಂತ ಕೆಲವರು ಯೋಚನೆ ಮಾಡಿದ್ರು ಹಿಂದೆ. ಇದು ಕೆಳಗಿನಿಂದ ಮೇಲಿನವರೆಗೆ ಕಟ್ಟ ಕೊಡೆಯ ವ್ಯಕ್ತಿಯ ಹೊಟ್ಟೆ ಮೇಲೆ ಕಲ್ಲು ಹಾಕುವಂತ ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ. ಕಟ್ಟಕಡೆಯ ವ್ಯಕ್ತಿ, ಆ ಕ್ಯಾಂಟೀನ್ ನಲ್ಲಿ ದುಡಿಯುವಂತ ವ್ಯಕ್ತಿ ಸಹ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾನೆ. ಮೊನ್ನೆ ಯಾರೋ ಇಬ್ರು ವ್ಯಕ್ತಿಗಳು ನನ್ನ ಆಫೀಸಿಗೆ ಬಂದಿದ್ರು, ಕೇಳಿದ್ರು, ಅಣ್ಣ ಅಣ್ಣ ಕೆಲ್ಸ ಇಲ್ಲ, ಜೋಕ್ಲೆನ ಫೀಸ್ ಕಟ್ರೆ ಫೀಸ್ ಕಟ್ರೆ ಒಂದಿಜ್ಜಿ ದಾದನ ಒಂಜಿ ಪೈಸೆ ಕೊರ್ಪರ, ಒಂಜಿ ಫೀಸ್ ಕಟ್ರೆ ಸಹಾಯ ಮಲ್ಪರ ಅನ್ನುವಂತ ದೀನ ಸ್ಥಿತಿಗೆ ಅವರನ್ನ ದೂಡುವಂತ ಕೆಲಸ ಈ ಸರ್ಕಾರ ಮಾಡಿದೆ.